Hi friends, welcome to my channel. ಇವತ್ತು ನವರಾತ್ರಿಯ ಎರಡನೇ ದಿನ. ಆ್ಯಸ್ ಯೂಶುವಲ್ ಬೆಳಗ್ಗೆ ಬೇಗನೆ ಎದ್ಬಿಟ್ಟು ಎಲ್ಲ ಕೆಲಸ ಎಲ್ಲ ಮುಗಿಸ್ಕೊಂಡು ಬೇಗನೆ ಹೊರಟ್ವಿ. ಬಟ್ ಗಾಡಿ ಕೀ ಎಲ್ಲೋ ಹೋಗ್ಬಿಟ್ಟಿತ್ತು. ಹಾಗಾಗಿ ಗಾಡಿ ಕೀ ಹುಡ್ಕೋಷ್ಟರಲ್ಲಿ ಸಾಕಾಯಿತು. ನೋಡಿದ್ರೆ ಈ ಮಕ್ಕಳು ಆಟ ಸಾಮಾನೊಳಗೆ ಸಿಕ್ತು ಫೈನಲಿ ನಮಗೆ. ಸೊ ನಮ್ಮ ಭಾವನೆ ನಮಗೆ ಕಾರಲ್ಲಿ ಕರ್ಕೊಂಡೋಗಿ ಬಂದುಬಿಟ್ರು. ನನ್ನ ಮಗಳು ಕೂಡ ಬೇಗ ಎದ್ದಿದ್ಲು, ಹಾಗಾಗಿ ಅವಳನ್ನು ಕೂಡ ಜೊತೆ ಕರ್ಕೊಂಡೋಗಿ ಪೂಜೆ ಮಾಡ್ಕೊಂಡ್ಬಂದ್ವಿ. ಪೂಜೆ ಎಲ್ಲ ಆರಾಮಾಗಿ ಆಯಿತು ಇವತ್ತು. ನಮ್ಮ ಭಾವ ಬಂದಿರೋದ್ರಿಂದ ಅವರೇ ವಿಡಿಯೋ ಕೂಡ ಮಾಡಿದರು ನಮ್ಮದೆಲ್ಲ. ಆಮೇಲೆ ಮನೆಗೆ ಬಂದು ಆ್ಯಸ್ ಯೂಶ್ವಲ್ ಟೀ ಗೀ ಎಲ್ಲ ಮಾಡ್ಕೊಂಡು ಕುಡಿದು ಚಪಾತಿ ಮಾಡೋಣ ಅಂತ ಡಿಸೈಡ್ ಆಗಿದ್ವಿ. ಹಾಗಾಗಿ ನಮ್ಮ ಅಕ್ಕ ಜವಳಿಕಾಯಿ ಸೋಸ್ತಾ ಇದ್ಲು, ನಾನು ಅಷ್ಟರಲ್ಲಿ ಟೀ ಮಾಡಿದೆ. ಆಮೇಲೆ ಇಬ್ಬರು ಸೇರ್ಕೊಂಡು ಚಪಾತಿ ಮಾಡಿಬಿಟ್ವಿ. ನಮ್ಮನೇಲಿ ನಾವು ಯಾವಾಗಲೂ 3 ಲೇಯರ್ ಚಪಾತಿನೇ ಮಾಡೋದು. ನಾನು ಉದ್ದಿದ್ರೆ ಅವ್ರು ಬೇಯಿಸ್ತಾರೆ. ಸೊ ಫ್ರೆಂಡ್ಸ್, ಇದು ನನ್ನ ಈ ದಿನದ ವ್ಲಾಗ್. ಮತ್ತು ಇವತ್ತು ನಾನು ಇನ್ನೊಂದು ವಿಡಿಯೋನ ಅಪ್ಲೋಡ್ ಮಾಡಿದ್ದೀನಿ. ಸೈಂಟಿಫಿಕ್ ರೀಸನ್ ಏನು ನವರಾತ್ರಿದು ಅಂತ ಹೇಳ್ಬಿಟ್ಟು ಅದು ಕೂಡ ಅಪ್ಲೋಡ್ ಮಾಡಿದ್ದೀನಿ. Thanks for watching. Please subscribe to my channel.